ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, RB EYES YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಸಂಚಲನ ಕ್ರಿಯೇಟ್ ಮಾಡಿರುವಂತಹ ವಿಚಾರ ಯಾವುದಪ್ಪ? ಅದು ಪ್ರಜ್ವಲ್ ರೇವಣ್ಣ ಅವರ ವಿಚಾರ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿದಾನೆ, ಪ್ರಜ್ವಲ್ ರೇವಣ್ಣ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದಾನೆ, ಲೈಂಗಿಕ ದೌರ್ಜನ್ಯ ಅದು ಕೂಡ. ಹಾಗಾಗಿ ಆತನನ್ನ ಗಲ್ಲಿಗೇರಿಸಿ, ಆತನನ್ನ ಸುಮ್ಮನೆ ಬಿಡಬಾರದು, ಆತನನ್ನ ಕಠಿಣ ಕ್ರಮಕ್ಕೆ ಗುರಿಯಾಗಿಸಿ ಅಂತೆಲ್ಲ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೆಲ್ಲದರ ನಡುವೆ ಪ್ರಜ್ವಲ್ ರೇವಣ್ಣ ಮಾತ್ರ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ವಿದೇಶಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗ ಬರ್ತಾರೆ ಹಾಗಾದ್ರೆ, ಎಲ್ಲಿದ್ದಾರೆ, ಯಾವ ಅಂದ್ರೆ ವಿದೇಶ ಅಂದ್ರೆ ಯಾವ ದೇಶದಲ್ಲಿದ್ದಾರೆ, ಯಾವಾಗ ಬರ್ತಾರೆ ಅಂತೆಲ್ಲ ಸಿಕ್ಕಾಪಟ್ಟೆ ಆಕ್ರೋಶ. ಜೊತೆಗೆ ಸರ್ಕಾರಗಳೇ ಆತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಪ್ರಜ್ವಲ್ ರೇವಣ್ಣ ಬೇರೆ MP ಅಲ್ವಾ ಅಂತೆಲ್ಲ ಸಿಕ್ಕಾಪಟ್ಟೆ ಇಲ್ಲಿ ಆಕ್ರೋಶ ಅಂತೂ ವ್ಯಕ್ತವಾಗ್ತಾ ಇದೆ. ಇದೇ ಕೆಲಸನ ಬಡವರು ಮಾಡಿದ್ರೆ ಬಿಟ್ಬಿಡ್ತಾ ಇದ್ರ ಇವರು? ಬಡವರು ಏನಾದರೂ ಮಾಡಿದ್ರೆ ಎಷ್ಟೊತ್ತಿಗೆ ಹೋಗಿ ಗಲ್ಗೆಲ್ಲ ಅಂದ್ರೆ ಹೋಗಿ ನೇಣು ಹಾಕ್ಬಿಡ್ತಾ ಇದ್ರು, ಹಾಗೆ ಹೇಗೆ ಅಂತೆಲ್ಲ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈಗ ಒಂದು ಅಪ್ಡೇಟ್ ಗೊತ್ತಾಗ್ತಾ ಇರೋದು, ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತಾರೆ. ಪ್ರಜ್ವಲ್ ರೇವಣ್ಣ ಅವರು ಯಾವಾಗ ಬರ್ತಾರೆ ಗೊತ್ತಾ? ಹಾಗಾದ್ರೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, Prajwal Revanna flight ticket book ಆಗಿದೆಯಾ ಇಲ್ವಾ, ಯಾವಾಗ ಬರ್ತಾರೆ ಭಾರತಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಯಾವಾಗ ಬರ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬಹಳ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಇಲ್ಲಿಂದ ಹೋಗಿ ಹತ್ತತ್ರ 15 ದಿನ ಆಗೋಕ್ ಬಂತು, 15 ದಿನಗಳ ಆಗೋಕ್ ಬಂತು ಪ್ರಜ್ವಲ್ ರೇವಣ್ಣ ಕರ್ನಾಟಕವನ್ನ ಬಿಟ್ಟು. ಇದೆಲ್ಲದರ ನಡುವೆ ಪ್ರಜ್ವಲ್ ರೇವಣ್ಣ ಇರೋದು ಜರ್ಮನಿಯಲ್ಲಿ. ಜರ್ಮನಿಯ ಮುನಿಚ್ ಅನ್ನೋ ನಗರದಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರೋದಕ್ಕೆ ಮುಂಗಡವಾಗಿ ಟಿಕೆಟ್ ಕೂಡ ಬುಕ್ ಮಾಡಿದ್ದಾರೆ. ಆ ಟಿಕೆಟ್ ಅನ್ನ ನಿಮಗೆ ನಾನೀಗ ಸ್ಕ್ರೀನ್ನಲ್ಲಿ ತೋರಿಸ್ತಾ ಇದ್ದೀನಿ. ಆ ಸ್ಕ್ರೀನ್ ಮೇಲೆ ನೋಡಬಹುದು. ವೆನ್ಸ್ಡೇ 15 May 2024 ನೋಡಿ, ಬುಧವಾರ 15ನೇ ತಾರೀಕು ಮತ್ತು ಗುರುವಾರ 16ನೇ ತಾರೀಕು ಅವರು ಮುನಿಚಿಂದ ಬೆಂಗಳೂರಿಗೆ ಬರ್ತಾರೆ. ಟಿಕೆಟ್ ಕನ್ಫರ್ಮ್ ಆಗಿದೆ, ಗಮನಿಸ್ತಾ ಇರಬಹುದು ನೀವು. ರಾತ್ರಿ 12:05ಕ್ಕೆ ಅಲ್ಲಿಂದ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಅಲ್ಲಿಂದ 55 ನಿಮಿಷಗಳ ಕಾಲ ಟೈಮ್ ತೆಗೆದುಕೊಳ್ಳುತ್ತೆ ಭಾರತಕ್ಕೆ ಬರೋದಕ್ಕೆ. ಅಂದರೆ 12:05ಕ್ಕೆ ಬಿಟ್ಟರೆ 55 ನಿಮಿಷ ತೆಗೆದುಕೊಳ್ಳುತ್ತೆ ಅಂತ ಅಂದರೆ ಜರ್ನಿ 55 ನಿಮಿಷ. ಹತ್ತತ್ರ ಮಧ್ಯರಾತ್ರಿ 1 ಗಂಟೆ ಅಂತ ಅಂದರೆ ಬೆಂಗಳೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಇರ್ತಾರೆ. ನೀವೆಲ್ಲ ಕಾಯ್ತಾ ಇರುವಂಥ ವಿಚಾರ, ನೀವೆಲ್ಲ ಕಾದು ಕುಳಿತಿದ್ದೀರಾ ಅಂತ ನನಗೆಲ್ಲ ಭಾಳ ಚೆನ್ನಾಗಿ ಗೊತ್ತಿದೆ. ಯಾವಾಗ ಬರ್ತಾನೆ ಆ ಆಸಾಮಿ, ಈ ರೀತಿಯಾಗಿ ಮಾನ ಮರ್ಯಾದೆ ತೆಗೆದ್ಬಿಟ್ನಲ್ಲ ನಮ್ಮ ರಾಜ್ಯದ್ದು, ಜೊತೆಗೆ ಅವರ ಮನೆತನದ್ದು ಅಂತ ಹೇಳಿ ಸಿಕ್ಕಾಪಟ್ಟೆ ಆಕ್ರೋಶ ಅಂತೂ ಇದ್ದೇ ಇದೆ. ಹಾಗಾಗಿ ಇದು ನಿಮಗೆ ಕೊಡ್ತಾ ಇರುವಂಥ ಡೀಟೇಲ್ಸ್. 1 ಗಂಟೆಗೆ ಮಧ್ಯರಾತ್ರಿ, ಹಾಗಾಗಿ ಅವತ್ತು ಜನರೆಲ್ಲ ನೋಡೋಕ್ಕಾಗಲ್ಲ, ನೇರವಾಗಿ SIT ಅಧಿಕಾರಿಗಳೇ ಅವರನ್ನ ಅರೆಸ್ಟ್ ಮಾಡ್ತಾರೆ ಅಲ್ಲೇ.
ಬಹಳಷ್ಟು ಕುತೂಹಲ ಇದೆ. ಜೊತೆಗೆ ಇಲ್ಲಿ ಒಂದು ವಿಚಾರ, ಈಗಾಗಲೇ ಇವರು ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಟಿಕೆಟನ್ನು ಕೂಡ ನಾವು ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಟಿಕೆಟ್ನ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಅವರು ಬರ್ತಾರೆ 16ನೇ ತಾರೀಕು ಮಧ್ಯರಾತ್ರಿ ಅಂತ ಹೇಳಿ. ಆದರೆ ಕನ್ಫರ್ಮ್ ಬರ್ತಾರಾ ಇಲ್ವಾ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಏನೇನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ ಆ ಪ್ಲಾನ್ ಏನು ಅಂತ ಹೇಳಿ. ಎಷ್ಟೊತ್ತಿಗೆ ಅವರು ಬರಬೇಕಾಗಿತ್ತು, ಆದರೆ ಯಾಕೆ ಬರ್ತಾರೆ ಅಂತ ನಾನು ಹೇಳ್ತಿದ್ದೀನಿ ಅಂತ ಅಂದರೆ, ರೇವಣ್ಣ ಅವರು ಈಗಾಗಲೇ ರಿಲೀಫ್ ಆಗಿದ್ದಾರೆ, ವಿಚಾರಣೆಯಿಂದ ತಪ್ಪಿಸ್ಕೊಂಡಿದ್ದಾರೆ ಅಥವಾ ಅವರಿಗೆ ಜಾಮೀನು ಮಂಜೂರಾಗಿದೆ, ಹಾಗಾಗಿನೇ ರೇವಣ್ಣ ಫ್ರೀ ಆಗಿದ್ದಾರೆ. ಇದೆಲ್ಲದರ ನಡುವೆ ರೇವಣ್ಣ ಅವರು ಯಾವ ರೀತಿಯಾಗಿ ಡಿಸಿಷನ್ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಪ್ರಜ್ವಲ್ ಬರ್ತಾರಾ ಇಲ್ವಾ ಅನ್ನೋದು ಕನ್ಫರ್ಮ್ ಆಗುತ್ತೆ. ಜೊತೆಗೆ ಇಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಈ ಕಣ್ಣಾಮುಚ್ಚಾಲೆ ಆಟ ಆಡ್ತಾ ಇದೆ ಅಂತ ಹೇಳಿ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಯಾಕೆ ರಾಜ್ಯದಿಂದ prajwal revanna ಅವರನ್ನ ಹೋಗೋಕೆ ಬಿಟ್ರು ಅಂತ ಹೇಳಿ ಕೇಂದ್ರ ಸರ್ಕಾರದವರು ಮಾತನಾಡ್ಕೊಳ್ತಾ ಇದ್ದಾರೆ. ಹೀಗೆ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದ್ದಾವೆ. ಆದ್ರೆ prajwal revanna ಇಲ್ಲಿ ತಪ್ಪು ಮಾಡಿದಾರಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಅವರ ಫೋಟೋಗಳು ಮತ್ತು ಅವರದ್ದೇ ಅನ್ನೋ ನಿಟ್ಟಿನಲ್ಲಿ ವಿಡಿಯೋಗಳಂತೂ ಹರಿದಾಡ್ತಾ ಇದ್ದಾವೆ. ಹಾಗಾಗಿ ವಿಚಾರಣೆಯ ನಂತರ ಅಸಲಿ ಸತ್ಯ ಬಹಿರಂಗ ಆಗಬೇಕಾಗಿದೆ. ಇವರಂತೂ 16 ಮೇ ಮಧ್ಯರಾತ್ರಿ 1 ಗಂಟೆಗೆ ಬರ್ತಾರೆ ಅನ್ನೋದು ಈ ಟಿಕೆಟ್ ಕನ್ಫರ್ಮ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನೋಡೋಣ ಬರ್ತಾರಾ ಇಲ್ವಾ ಅಥವಾ ಕೊನೆ ಕ್ಷಣದಲ್ಲಿ ಮತ್ತೆ ಟಿಕೆಟ್ ಕ್ಯಾನ್ಸಲ್ ಏನಾದರೂ ಮಾಡ್ತಾರಾ ಅಂತ ಹೇಳಿ. ಸ್ನೇಹಿತರೆ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.